ಏನೈತಿ ಈ ಜಗದಾಗ,
ನಮ್ಮಪ್ಪಂದು ನಿಂದು ಬಾಳೈತೆ ಮುಂದ ಜಗದಾಗ.
ಇನ್ನೇನದಿವ ಮುಗಿತಲ್ಲ ಎಲ್ಲ?
ಇನ್ನೇನದ? ಹೌದುಲಿ, ಏನ್ ಮುಗಿತವ?
ಎಲ್ಲ ಮುಗಿತಲ್ಲ. ಮತ್ತೆ ನೀವೊಬ್ಬ ಹಾಡಕ್ಕಿದಿ, ತಮ್ಮ ಬಾರ್ಸೋತ್ ಪೆಟ್ಟಿಗೆ ಬಾರ್ಸೋತ್ ಹಾಡವದನ ರೆಡಿ ಆಯ್ತು, ಮುಗಿತಲ್ಲ. ಇನ್ನು
ಇನ್ನು ಮುಂದದ
ಇನ್ನೇನದು ಮುಂದ
ಒಂದಳ ಎರಡಲ್ಲ ಮೂರು ಮಕ್ಕಳು ನಡೆದ ನಡ್ತಾಯಿ
ಏನ್ ಮಾಡೋದು ಅವಕುರ್ನ?
ಸಾಯ್ಬಿಡಿ. ಇನ್ನು ಹಳೆ ಬಂದಿಲ್ಲ, ಸಸ್ತಾರ ಬಂದಿಲ್ಲ.
ಹಾ ಹಾ
ಸಸ್ತಾರ ಕಲೆ ತಾಟಿತ್ತು ರೊಟ್ಟಿ ತಿನ್ನಕ್ಕಿದಿಲ್ಲ ನೀನ.
ಬ್ಯಾಡ ತಂಗಿ, ಅವ್ರು ಬರೋದ್ರಾಗ ಹೋಗೋದೇ ಚಲೋ.
ಯಾಕ
ಈಗ ನಾವ್ ಹೆಂಗ ನೋಡ್ಕೊಂಡೇವ, ನಾಳೆ ಅವರು ನಮ್ಮನ್ನ ಹಂಗೆ ನೋಡ್ಕೊಳ್ಳೋರಲ್ಲ.
ಯಾಕ? ಹೌದು, ಅತ್ತಿಗೊಂದು ಕಾಲ ಸಸಿಗೊಂದು ಕಾಲ.
ಅದಕ್ಕೆ ಹೇಳಕತ್ತೀನ,
ಏನತ್ತ?
ನಂದು ನಿಂದು ಏನೈತಿ ಈ ಜಗದಾಗ, ನಂಬುದು ನಿಂಬುದು ಏನೈತಿ ಈ ಜಗದಾಗ, ಇಂದ ಬಿಟ್ಟ ನಾಳಿಗೆರೆ ಹೋಗುದು ಮನ್ನಾಗ, ನಾಳಿಗೆ ಬಿಟ್ಟ ನಾಡ್ದರೆ ಹೋಗುದು ಮನ್ನಾಗ.
ನಮ್ದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ.
ನಂದು ನಿಂದು ಏ ನಂದು ನಿಂದು ನಂದು ನಿಂದು ಏನೈತಿ ಈ ಜಗದಾಗ, ನಂಬುದು ನಿಂಬುದು ಏನೈತಿ ಈ ಜಗದಾಗ, ಇಂದ ಬಿಟ್ರ ನಾಳೆಗೆ ಬಿಟ್ರ ಏ ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಎಂದ ಬೆಟ್ರ ಎಂದ ಬೆಟ್ರ ಎಂದ ಬೆಟ್ರ ನಾಳರೆ ಹೋಗುದು ಮನ್ನಾಗ, ಎಂದ ಬೆಟ್ರ ನಾಳರೆ ಹೋಗುದು ಮನ್ನಾಗ.
ಏ ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳ ಗುಡಿಯಾಗ, ಜಾಕಿ ಜತನ ತಾಯಿ ಮಾಡಳ ಕಟ್ಟಗೊಂಡು ಉಡಿಯಾಗ.
ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಬಡದಳ ಗುಡಿ, ಸಾಕಿ ಜತನ ತಾಯಿ ಮಾಡಲ ಕಟ್ಟಗೊಂದು ಉಡಿಯಾಗ.
ಏ ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳ ಗುಡಿಯಾಗ, ಜಾಕಿ ಜತನ ತಾಯಿ ಮಾಡಳ ಕಟ್ಟಗೊಂಡು ಉಡಿಯಾಗ. ತಾಯಿ ಹೊರತ ದೇವರಿಲ್ಲ ಈ ಜಗದಾಗ,
ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ.
ಬಪ್ಪರೆ ಕಾಶಿ ಏನಂದೇವನಿ?
ಯಾಕ ನೀವೇನಂದ್ರಿ?
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ಅದಕ್ಕೆ ಹೇಳತ್ತೆ ನಾನು ನಿನಗೆ ಹೆಂಡತಿ ಬರುತ್ತೆ ದೇವರಿಲ್ಲ ಈ ಜಗದಾಗ.
ಹಾ ಯಾಕೆವ?
ಯಾಕ ಬಾಳ ದೊಡ್ಡಕ್ಕೆದಾಳ ಹೆಂಡತಿ.
ಹಾ ಎಷ್ಟು ದೊಡ್ಡಕ್ಕೆದಾಳಪ್ಪ ಹೆಂಡ್ತಿ?
ಹಾ ಹಾ
ಎಷ್ಟು ದೊಡ್ಡಕ್ಕೆದಾಳ?
ಹಾ
ಶ್ರೀಶೈಲ ಚನ್ನ ಮಲ್ಲಿಕಾರ ಸಿಕ್ಕರದಳ, ಸಿಕ್ಕರದ ಮ್ಯಾಗ ಕಳಸದ, ಕಳಸದಕ್ಕೆನ ದೊಡ್ಡಕ್ಕೆದಾಳ.
ಹಾ ಹಾ
ಹಾ ಜಟ್ಟಿಂಗರಾಯನ ಗುಡಿ ಮ್ಯಾಗ ಕಳಸದಲ್ರಿ.
ಕಳ್ಸೋದಲ್ಲಪ್ಪ, ಕಳ್ಸೋದಕ್ಕಿನ್
ಹಾ ಇಬ್ರಾಹಿಂಪುರದಾಗ ಕಳಸಕ್ಕಿಂತ ಹ್ಯಾಣ್ತಿ ದೊಡ್ಡಕ್ಕಿದಾಳ.
ಅಟ್ಟು ದೊಡ್ಡ ಕೆದಾಳ, ಅಟ್ಟು ಶಾನೆ ಕೆದಾಳ, ಅಟ್ಟು ತಿಳಿದ ಕೆದಾಳ, ಅಟ್ಟು ಬಲ್ಲೆ ಕೆದಾಳ, ಅಟ್ಟು ಬುದ್ಧಿವಂತ ಅದಾಳ.
ಹಾ
ಕಳಸದಕ್ಕಿನ ಮೂರು ಮೊಳ ಎತ್ತರ ಅದಾಳ.
ಹಾ ಏನು ನಡ್ದದೆಲ್ಲ ಜಗತ್ತದ ಹ್ಯಾಣ್ತಿಯಿಂದೇ ನಡ್ದದ.
ಭಾಳ ಆಯ್ತು
ಹೌದು ಹುಳಿ,
ಇದು, ಭಾಳ ಆಯ್ತು ಇದು. ಅಲ್ಲ, ಜಟ್ಟಿಂಗ್ರಾಯನ ಮುತ್ಯಾನ ಗುಡಿ ಮುಂದೆ ನಿಂತ ಏನ್ ಹೇಳಕತ್ತೀರಿ ನೀವು?
ಆಹಾ
ಹೆಂಡ್ತಿ ದೊಡ್ಡಕ್ಕೆ ಅಂತ ಹೇಳಕತ್ತೀರಿ.
ಬರೇ ದೊಡ್ಡಕ್ಕೆಲ್ಲ ಬಹಳ ದೊಡ್ಡಕ್ಕಿ.
ನಾ ನಾವೊಂದು ಮಾತು ಕೇಳತ್ತ ನಿಮಗ,
ಹೌದ್
ಕೇಳಿ ರಸಿನ ನಾಲ್ಕು ಗಂಟೆ ಏನದ ನಮಗ
ನಿಮಗ ಏನ್ ಹೆಣ್ತಿ ಹಡ್ದಾಳು ಏನ್ ತಾಯಿ ಹಡ್ದಾಳು?
ಯಾನ್ ಕೇಳಬೇಕು ಯಾನ್ ಬಿಡಬೇಕು ಕಲಾವಂತರು ಊರೊಳಗೆ.
ಎಟ್ಟರ ಹುಚ್ಚದಿರಿ.
ಯಾಕ
ನಮ್ಮ ಮನ್ಯಾಗ ಎಮ್ಮೆ ಕಾಯಿ ಪಾರ ಹೇಳ್ತದಿ ಮಾತು
ಹಾ
ನೀ ಪೋರ್ ಹೇಳಿ,
ಹೇಳ್ರಿ.
ನನಗೆ ಹೆಣ್ತಿನೇ ಹಡ್ದಾಳ.
ಹೌದು ಹುಳಿ, ಹಿಂಗಿರ್ಬೇಕು ನಮ್ಮ ಪಾರ್ಟಿ.
ಇದು ಸಿದ್ಧಾಂತ, ಇದು ಬರೇ ದೃಷ್ಟಾಂತ.
ಹೆಣ್ತಿನೇ ಹಡ್ದಾಳ ನಿನಗ, ನೀನ್ ಹೆಣ್ತಿನೇ ಹಡ್ದಾಳ.
ಹಾ ಹಾ ಅವ್ವ ಅಪ್ಪಂದ ಏನೇನು ಕೆಲಸ ಇಲ್ಲಿ ನಮ್ಮ ಅಪ್ಪನ ಹೆಂಡ್ತಿ ನನಗೆ ಹಡ್ದಾಳ.
ಹ್ಯಾಂಗ ಹಡ್ದಾಳ ಹೆಣ್ತಿ?
ನಮ್ಮ ಅಪ್ಪನ ಹೆಂಡ್ತಿ ನನಗೆ ಹಡ್ದಾಳ,
ಹಾ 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 ನಿಮ್ಮ ಅಪ್ಪನ ಹೆಣ್ತಿ ನಿನಗ ಹಡ್ದಾಳ, ನಿಮ್ಮ ಅಪ್ಪನ ಹೆಣ್ತಿ
ಹಾ ಸುಳ್ಳನ್ರಿ? ಹಾ
ನನಗೆ ಹಡ್ದಾಳ.
ನಿಮ್ಮ ಅಪ್ಪನ ಹೆಣ್ತಿ ನಿನಗೇನ್ ಅಕ್ಕಳಪ್ಪ?
ಅವ್ವ ಹಾ
ಅವ್ವ. ಜಗತ್ತದೊಳಗ ತಾಯಿ ಹೆಂಗತ್ತ ಕೇಳಿದ್ರ, ಮಗನಿಗೆ ಕಷ್ಟ ಬಂದದಂದ್ರ ತಾಯಿ ಪ್ರಾಣ ಕೊಡಾಕು ಸಿದ್ಧದಾಳ.
ಹ್ಯಾಂಗ್ರಿಪ್ಪ? ಹಾ ಹಾ
ನೋಡ್ತೀರಿ ಟಿವಿ ಒಳಗ, ಪೇಪರ್ ಒಳಗ.
ಬಾಳ ದೊಡ್ಡಕ್ಕೆ ತಾಯಿ ಅಂತ ಹೇಳಕತ್ರಿ.
ಹೌದ್
ಟಿವ್ಯಾಗ ನೋಡ್ತೀವಿ, ಪೇಪರ್ದೊಳಗೆ ಓದ್ತೇವು, ತಾಯಿ ದೊಡ್ಡಕ್ಕಿ.
ಹೌದಲ್ಲ, ಬಹಳ ದೊಡ್ಡಕ್ಕೆ ಮಗನಿಗೆ ಕಷ್ಟ ಬಂದಂದ್ರ ಪ್ರಾಣ ಕೊಡಾಕು ಸಿದ್ಧದಾಳ.
ಹೌದ್
ಮತ್ತ ಹ್ಯಾಣ್ತಿನೂ ಕೊಡ್ತೀನಿ ಅಂತ ಹೇಳ್ಯಾಳ್ರಿ. ಇಪ್ಪತ್ನಾಲ್ಕು ವರ್ಷ ಆಯ್ತು,
ಏನು ಕೊಡ್ತೀನಂದಾಳ
ಯಾರು ಕೊಡ್ತೀನಿ ಅಂತಾರ್ರಿ?
ಇವ ಅವನ್ ಹ್ಯಾಟ್ನ ಕೊಡ್ತೀನಿ ಅಂದಾಳವ.
ಹೇಳು. ಏನು
ಹೆಚ್ಚು ಕಮ್ಮಿ ಏನ್ರ ಅಂದ್ರೆ ಡೈವರ್ಸ್ ಕೊಡ್ತೀನಿ ಅಂದಾಳ. ನಾನು ಹಾಂಟೆ ಕುಡಿತಿದ್ದ ಬಾ ಸತ್ತದ ಚಲೋ ಆಯ್ತು ಅಂತಾಳಕಿ.
ಮತ್ತಿದ್ರೊಳಗೆ ಯಾರು ಚಲೋ ಅಂದ್ರಿ ನೀವು?
ಹೆಂಗ್ರಿ ಪೆಟ್ಟಿಗೆ ಮಸ್ತ ನಿಮ್ಗೆ ಯಾರು ಛಣೆ ಹಚ್ತಾರ?
ನಿಮಗೆ ಯಾರು ಚಲೋ ಯಪ್ಪ?
ನಮಗೂ ಹೆಂಡ್ತೀನಿ ಆದ್ರ ಅವ ಜರ ಅವ ಜರ.
ಅವು ಜರ ಹ್ಯಾಣ್ತಿ ಭಾಳ ದೊಡ್ಡಕ್ಕಿರಲ್ಲ, ಅದಕ್ಕೆ ಅವು ಜರ
ಇವ ಇವ ಅಪ್ಪನ ಮಗ ಇದ್ದಂಗೆ ಕಾಣ್ತಾನ ಇವ.
ಇಲ್ಲ. ಅದಕ್ಕೆ ಹೇಳ್ತಾರೆ,
ಅಪ್ಪ ಗುಡಿ ಕಟ್ರ ಮಗ ಕಳ್ಸಾಡಕ್ ಬೇಕಲ್ಲ.
ಹೌದಲ್ಲ?
ಹಾ
ಅದಕ್ಕೆ ನಮ್ಮ ಹಿಂದಿ ಅನುಭವಿಗಳು ಹೇಳ್ತಾರ.
ತಾಯಿ ಬಹಳ ದೊಡ್ಡಕ್ಕಿದಾಳಪ್ಪ.
ಹೌದ್.
ಹೇಳ್ರಿ.
ತಾಯಿ ಹೊರತ ದೇವರೆಲ್ಲ ಈ ಜಗದಾಗ,
ಹಣದ ಹೊರತು ದೇವರೆಲ್ಲ ಈ ಜಗದ,
ತಾಯಿ ಹೊರತ ದೇವರೆಲ್ಲ ಈ ಜಗದಾಗ. ತಲೆ ಹಿಡಿದು ಏ ತಲೆ ಹಿಡಿದು ಆ ತಲೆ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ, ತಲೆ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬೆಟ್ರ ಎಂದ ಬೆಟ್ರ ಎಂದ ಬೆಟ್ರ ನಾಳ್ಯಾರೆ ಹೋಗುದು ಮನ್ನಾಗ, ಎಂದ ಬೆಟ್ರ ನಾಳ್ಯಾರೆ ಹೋಗುದು ಮನ್ನಾಗ.
ಏ ಕರ್ಮ ಧರ್ಮ ತೂಕ ಮಾಡನ ಇಟ್ಟು ಶಿವ ತಕಡ್ಯಾಗ, ಏರ ಪೇರ ಆದ್ರ ಕಾಕವದಿ ತಾನ ಢುಬದಾಗ.
ಧರ್ಮ ಕರ್ಮ ತೂಕ ಮಾಡನ್ಗೆಟ್ಟು ಶಿವ ತಕ್ಕಡ್ಯಾಗ, ಹೇರ ಪೇರ ಆದ್ರ ಕಾಕ ಬದಿತಾನ ಡುಬದಾಗ.
ಏ ಕರ್ಮ ಧರ್ಮ ತೂಕ ಮಾಡನ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ತಮ್ಮವದಿ ತಾನ ಢುಬದಾಗ. ಪಾಪ ಮಾಡಿ ಕಟ್ಟುಗೋ ಬ್ಯಾಡ್ರಿ ಬೆಂಕಿ ಪದರಾಗ,
ಪಾಪ ಮಾಡಿ ಕಟ್ಟುಗೋಬ್ಯಾಡ್ರಿ ಬೆಂಕಿ ಪದರಾಗ,
ಏ ಪಾಪ ಮಾಡಿ ಕಟ್ಟುಗೋ ಬ್ಯಾಡ್ರಿ ಬೆಂಕಿ ಪದರಾಗ. ಪುಣ್ಯ ಮಾಡಿ ಏ ಪುಣ್ಯ ಮಾಡಿ ಆ ಪುಣ್ಯ ಮಾಡಿ ಹೆಸರ ಗಳಸೋ ಈ ಜಗದಾಗ, ಪುಣ್ಯ ಮಾಡಿ ಹೆಸರ ಗಳಸೋ ಈ ಜಗದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಒಂದು ಬೆಟ್ರ ನಾಳರೆ ಹೋಗುದು ಮನ್ನಾಗ, ಎಂದ ಬೆಟ್ರ ನಾಳರೆ ಹೋಗುದು ಮನ್ನಾಗ.
ಏ ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನೆಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ.
ಮಕ್ಕಳ ಮನೆ ತುಂಬ್ಯಾರ ನನ್ನ ದೊಡ್ಡ ಮನೆಗ್ಯಾಗ, ಸಂಗಟ ಯಾರು ಬರುತ್ತಿಲ್ಲ ಹೋಗುವಾಗ ಕುನಿಯಾಗ.
ಏ ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನೆಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ. ಹೋಗುವ.
ಹುಗ್ಗಿ ಉಣ್ಣತಾರ ಮೂರ ದಿನದಾಗ,
ಹೋಗುದು ಬಗ್ಗೆ ತಾರ ಮೂರ ದಿನದಾಗ.
ಏ ಹೋಗುದು ಹುಗ್ಗಿ ಉಣ್ಣತಾರ ಮೂರ ದಿನದಾಗ. ಯಾಕ ಬಡ್ದಾಡ್ತಿ, ಏ ಯಾಕ ಬಡ್ದಾಡ್ತಿ, ಏ ಯಾಕ ಬಡದಾಡ್ತಿ ಮೂರು ದಿನದ ಸಂತ್ಯಾಗ, ಯಾಕ ಬಡದಾಡ್ತಿ ಮೂರು ದಿನದ ಸಂತ್ಯಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ.
ಏ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕ ಭಗವಂತ ಕೊಟ್ಟಾಗ.
ಆ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ,
ಶರಣೆಂದು ನಾಡಿಬೇಕು ಸತ್ಯ ಸಿದ್ಧರಿಗ.
ಏ ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ. ಶಿವ ಬೆಳಕಾಗಿ, ಶಿವ ಬೆಳಕಾಗಿ, ಏ ಶಿವ ಬೆಳಕಾಗಿ ಬರುತ್ತಾನ ಕತ್ತಲದಾಗ, ಶಿವ ಬೆಳಕಾಗಿ ಬರುತ್ತಾನ ಕತ್ತಲದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಎಂದ ಬಿಟ್ರ ನಾಳೆ ಹೋಗುದು ಮನ್ನಾಗ, ಎಂದ ಬಿಟ್ರ ನಾಳೆ ಹೋಗುದು ಮನ್ನಾಗ.
ಮಾಲವೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ಯ ಬಂದು ನೆಲದ ನಟ್ಟ ನಡು ಊರಾಗ.
ಮಾಲವೂರಗೆ ಸರಾಯ್ತು ವಿಜಯಪುರ ಜಿಲ್ಲಾದಾಗ, ನಲಿಗಿರಿ ಮುತ್ತ ಬಂದು ನೆನದ ನಟ್ಟ ನಡು ಬೈಲಾಗ.
ಏ ಮಾಲವೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ಯ ಬಂದು ನೆಲದ ನಟ್ಟ ನಡು ಬೈಲಾಗ. ಮಾಳು ಅಣ್ಣ ಕವಿ ಬರದ ಕುರಿ ಕಾಯುವಾಗ,
ಮಾಳುವನ ಕಾವಿ ಬರದ ಕುರಿ ಕಾಯುವಾಗ.
ಏ ಮಾಳು ಅಣ್ಣ ಕಾವ್ಯ ಬರದ ತೊಗಲ ಬಗೆ ಊರಾಗ. ಶಿಸ್ತಾಗಿ ಏ ಮಸ್ತಾಗಿ ಒಳ್ಳೆ ಚಂದಾಗಿ ಹಾಡಂದ ಕೂಡಿದ ಸಬದಾಗ, ಚಂದಾಗಿ ಹಾಡಂದ ಕೂಡಿದ ಸಬದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳೆ ಹೋಗುದು ಮನ್ನಾಗ, ಎಂದ ಬಿಟ್ರ ನಾಳೆ ಹೋಗುದು ಮನ್ನಾಗ.